ಶ್ರೀವತ್ಸ ಶ್ರೀಪತಿಯ ಭಕ್ತವತ್ಸಲ ಹರಿಯೇ.
ನಾಯಕ್.
ವಿಲನ್ ಆಗಿ ನಟಿಸಿರುವಂತಹ ಭಕ್ತಿ ಪ್ರಧಾನ ಸಿನಿಮಾ ಅಂತ ಹೇಳಿದ್ರೆ ಅದು ಭಕ್ತ ಪ್ರಹ್ಲಾದ.
ಬಹುಮುದ್ದಾಗಿದ್ದಾನೆ, ಬಹುಮುದ್ದಾಗಿದ್ದಾನೆ, ಎಲ್ಲ ನಿನ್ನ ಹಾಗೆ ಇದ್ದಾನೆ.
ಆದರೆ ಅಣ್ಣವ್ರಿಗೆ ಅದೊಂದು ಆಸೆ ಇತ್ತು.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ.
ತಂದೆ ಪುಟ್ಟಸ್ವಾಮಯ್ಯನವರು ಹಿರಣ್ಯಕಶಿಪುನ ಪಾತ್ರಕ್ಕೆ ಪ್ರಸಿದ್ಧರಾಗಿದ್ದವರು.
ಹ್ಮ್ ಹ್ಮ್
ಅಣ್ಣವ್ರು ಇಲ್ಲ, ನಾನು ಹಿರಣ್ಯಕಶಿಪುನೇ ಮಾಡ್ತೀನಿ ಅಂತ ಮಾಡಿದ್ರು.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತಾರು.
ಅತಳ ಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.
ರಾಜ್ಕುಮಾರ್ ಅವರ ವಾಯ್ಸು ನಿಮಗೆ ಸ್ಟುಡಿಯೋದ ಹೊರಗಡೆ ಕೇಳಿಸ್ತಾ ಇತ್ತಂತೆ, ಅಷ್ಟು ಆ ಪಾತ್ರವನ್ನು ಅವರು ಆವಾಹಿಸಿಕೊಂಡು ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸಾಕು, ಇದೇ ಏನು ನೀವು ಅವನಿಗೆ ಹೇಳಿಕೊಟ್ಟದ್ದು?
ಎಲ್ಲಿದ್ದಾನೋ ಶ್ರೀಹರಿ ಅಂತ ಕೇಳುವಾಗ, ಅಪ್ಪ ನೀನು ಹಿಂಗೆ ಕೇಳ್ಬೇಡಪ್ಪ, ಭಯ ಆಗುತ್ತೆ ನನಗೆ ಎಲ್ಲ ಅಳಕ್ಕೆ ಶುರು ಮಾಡಿದರು.
ಶ್ರೀಹರಿ. ಹ್ಮ್ ಹ್ಮ್
ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವೆಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ.
ಅನಂತ್ ನಾಗ್ ನಾರದನ ಪಾತ್ರವನ್ನು ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಕಮಲ ನಯನ ಕಮಲವದನ ಕಮಲ.
ಸರ್, ಇಷ್ಟೊತ್ತು ಮಾತಾಡಿದ್ರಿ.
ಹಾಂ
ಇದರಲ್ಲಿ ನೀವೀಗ ರಾಜ್ಕುಮಾರ್ ಅವರು ಭಕ್ತಿ ಪ್ರಧಾನ ಸಿನಿಮಾಗಳಲ್ಲಿ ಭಕ್ತನಾಗಿ, ದೇವರಾಗಿ ಅಭಿನಯಿಸಿರುವಂತಹ ಸಿನಿಮಾಗಳ ಬಗ್ಗೆ ಹೇಳಿದ್ರಿ.
ಹಾಂ ಹಾಂ ಹೌದು,
ಅವರು ಖಳನಾಯಕನಾಗಿ, ವಿಲನ್ ಆಗಿ ನಟಿಸಿರುವಂತಹ ಭಕ್ತಿ ಪ್ರಧಾನ ಸಿನಿಮಾ ಅಂತ ಹೇಳಿದ್ರೆ ಅದು ಭಕ್ತ ಪ್ರಹ್ಲಾದ.
ನಾಯಕ್ ಪ್ರಹ್ಲಾದ, ಹೌದು.
ಅವರು ವಿಲನ್ ಆಗಿ ನಟಿಸೋದಕ್ಕೆ ಹೇಗೆ ಒಪ್ಕೊಂಡ್ರು, ಅಥವಾ ಅವರೇ ಏನು ನನಗೆ ವಿಲನ್ನೇ ಬೇಕು ಅಂತ ಏನು ಹೇಳಿದ್ರಾ, ಹೇಗೆ ಅಂತ?
ಹ್ಞೂ ಬೇಕು ಅಂತ ಹೇಳಿದೆ. ಹೌದು ಹೌದು. ಅದು ನಿಮಗೆ ಬಹುಶಃ ಯಾರೂ ಮಾರ್ಕೆಟ್ನಲ್ಲಿ ಡಿಮ್ಯಾಂಡಲ್ಲಿರ್ತಕ್ಕಂಥ ಕಲಾವಿದರು ಸೂಪರ್ ಸ್ಟಾರ್ ನಂಬರ್, ನೀವು ಸೂಪರ್ ಸ್ಟಾರ್ ಪದ ಎಲ್ಲ ಅಣ್ಣವ್ರಿಗೆ ಭಾಳ ಚಿಕ್ಕದು, ಅದವರು ಆ ಅಳತೆಗೋಲಿನಲ್ಲೇ ಭಾಳ ಎತ್ತರದಲ್ಲಿ ಮೀರಿದಂಥವ್ರು.
ಹ್ಮ್ ಹ್ಮ್ ಹೌದು.
ಅವರು ಈ ಥರದ ಒಬ್ಬ ರಾಕ್ಷಸನ ಪಾತ್ರ ಮಾಡೋದು ಇದೆಯಲ್ಲ, ದೊಡ್ಡ ಚಾಲೆಂಜ್ ಅದು.
ಹ್ಮ್ ಹ್ಮ್ ಹೌದು, ಹೀರೋ ಆಗಿದ್ದವರು ಸಡನ್ ಆಗಿ ವಿಲನ್.
ಹೀರೋ ಆಗಿ ಮತ್ತು ಹೀರೋ ಆಗಿ ಭಾಳ ಬೇಡಿಕೆಯಲ್ಲಿದ್ದವರು, ಅದು ನೋಡುವಂಥವ್ರು ಹಿಂದೆ ಮಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ರಾಜ್ಕುಮಾರ್ ರಾವಣನ ಪಾತ್ರನೂ ಮಾಡಿದ್ದಾರೆ, ರಾಕ್ಷಸನ ಪಾತ್ರಗಳನ್ನೆಲ್ಲ ಮಾಡಿದ್ದಾರೆ. ಆದರೆ ಭಕ್ತ ಪ್ರಹ್ಲಾದ ಬರುವಷ್ಟು ಹೊತ್ತಿಗೆ ಅವರು ಭಾಳ ದೊಡ್ಡ ಕಲಾವಿದ ಆಗಿದ್ದರು.
ಹ್ಮ್ ಹ್ಮ್
ಆದರೆ ಅಣ್ಣವ್ರಿಗೆ ಅದೊಂದು ಆಸೆ ಇತ್ತು. ಅದಕ್ಕೆ ಎರಡು ಕಾರಣ ಇತ್ತು. ಒಂದು, ಅವ್ರ ತಂದೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ತಂದೆ ಪುಟ್ಟಸ್ವಾಮಯ್ಯನವರು ಹಿರಣ್ಯಕಶಿಪುನ ಪಾತ್ರಕ್ಕೆ ಪ್ರಸಿದ್ಧರಾಗಿದ್ದವರು ಒಂದು ಕಾಲದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅವರ ಗುರುಗಳು ಅವ್ರನ್ನ ಯಾರನ್ನ ನಾರ್ಮಲಿ ರಾಜ್ಕುಮಾರ್ ತುಂಬ ಸಲ ಸುಬ್ಬಯ್ಯ ನಾಯ್ಡುನವ್ರು ಮಾಡೆಲ್ ಅಂತ ಕರ್ಕೊಳ್ಳೋರು.
ಹ್ಮ್
ಮತ್ತು ನೀವು ಸ್ವಲ್ಪ ಸುಬ್ಬಯ್ಯ ನಾಯ್ಡು ಅಭಿನಯ ಕ್ರಮನ ನೋಡಿದ್ರೆ ಕೈ ಹೀಗೆ ಮಾಡೋದು, ಮಾತಿನ ಶೈಲಿ ಅದೆಲ್ಲ ಅಣ್ಣವ್ರ ಮೇಲೆ ಪ್ರಭಾವ ಆಯಿತು ಸುಬ್ಬಯ್ಯ ನಾಯ್ಡು.
ಹ್ಮ್ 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 ಹ್ಮ್
ಸುಬ್ಬಯ್ಯ ನಾಯ್ಡು ಅವರ ಮಗನಿಗಾಗಿ ಭಕ್ತ ಪ್ರಹ್ಲಾದ ಸಿನಿಮಾ ಮಾಡಿದರು. ಸಾವಿರದ ಒಂಬೈನೂರ ಅವ್ರ ಮಗ ಯಾರಂದ್ರೆ ಲೋಕೇಶ್. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರ ಶ್ರೀ ಸಾಮ್ರಾಜ್ಯ ನಾಟಕ ಮಂಡಳಿಯಿಂದಲೇ ಕೃಷ್ಣಸ್ವಾಮಿ ಎಚ್ ಎಸ್ ಅದನ್ನು ನಿರ್ದೇಶನ ಮಾಡಿದರು. ಇದು ಒಂದು ಮಾಡೆಲ್. ನಮ್ಮಲ್ಲಿ ಭಕ್ತ ಪ್ರಹ್ಲಾದ ಮೊದಲು ಬಂದಿದ್ದು ಸುಬ್ಬಯ್ಯ ನಾಯ್ಡು ಅವರು. ಯಾವಾಗ ಪುನೀತ್ ರಾಜ್ಕುಮಾರ್ ಬಾಲಕಲಾವಿದರಾಗಿ ಹೆಸರು ಮಾಡ್ತಾಯಿದ್ರು, ಅಣ್ಣವ್ರಿಗೊಂದು ಆಸೆ ಬಂತು, ಯಾಕೆ ಮಾಡಬಾರ್ದು ನಾನು ಭಕ್ತ ಪ್ರಹ್ಲಾದನ ಅಂತೇಳಿ. ಆಮೇಲೆ ಬಹಳ ಜನ ಅವರಿಗೆ ನೀವು ಕೇಳಿದ ಪ್ರಶ್ನೆ ಥರನೇ ಕೇಳಿದ್ರು, ನೀವು ಮಾಡಬೇಡಿ, ಇದು ಅಲ್ಲ, ಇದು ಭಕ್ತ ನೀವು ಭಕ್ತ ಪ್ರಹ್ಲಾದ ಮಾಡಿ, ನೀವು ವಿಷ್ಣು ಪಾತ್ರ ಮಾಡಿ, ಹಿರಣ್ಯಕಶಿಪುನ ಬೇರೆ ಯಾರ ಹತ್ರ ಮಾಡಿಸಿ, ಬೇಕಾಷ್ಟು ಜನ ಇದ್ದಾರಲ್ಲ ಅಂತ. ಆದರೆ ಅಣ್ಣವ್ರು ಇಲ್ಲ, ನಾನು ಹಿರಣ್ಯಕಶಿಪುನೇ ಮಾಡ್ತೀನಿ ಅಂತ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತ್ಮೂರು ಹಿರಣ್ಯಾಕ್ಷ ಮತ್ತು ತೂಗುದೀಪ ಶ್ರೀನಿವಾಸ್ ಹಿರಣ್ಯಾಕ್ಷನ ಪಾತ್ರ, ಹಿರಣ್ಯಕಶಿಪುವಿನ ಪಾತ್ರ ಅಣ್ಣವರು ಮಾಡಿದರು. ಸೊ ಟಿ ಜಿ ಲಿಂಗಪ್ಪನವರು ಸಾಮಾನ್ಯಕ್ಕೆ ಪೌರಾಣಿಕ ಸಿನಿಮಾಗಳಿಗೆಲ್ಲ ಬಹಳ ಒಳ್ಳೆಯ ಹೆಸರನ್ನು ಇಟ್ಟಂಥವ್ರು. ಟಿ ಜಿ ಲಿಂಗಪ್ಪನವ್ರ ಹತ್ರ ಸಂಗೀತವನ್ನು ಮಾಡಿಸಿದ್ರು. ಇದು ವಿಜಯ್ ಅವರು ಇದನ್ನು ನಿರ್ದೇಶನ ಮಾಡಿದ್ರು. ಬಹಳ ಅದ್ಭುತವಾದ ಅದ್ಭುತವಾದ ಸೆಟ್ ಅದು. ಮತ್ತು ರಾಜ್ಕುಮಾರ್ ಅವರ ವಾಯ್ಸು ನಿಮಗೆ ಸ್ಟುಡಿಯೋದ ಹೊರಗಡೆ ಕೇಳಿಸ್ತಾ ಇತ್ತಂತೆ, ಅಷ್ಟು ಆ ಪಾತ್ರವನ್ನು ಅವರು ಆವಾಹಿಸಿಕೊಂಡು ಮಾಡ್ತಾಯಿದ್ರು.
ಸಾಕು.
ಎರಡನೇದು ಒಂದೇನು ಅಂತಂದರೆ, ಎಲ್ಲಿದ್ದಾನೋ ಶ್ರೀಹರಿ ಅಂತ ಕೇಳುವಾಗ ಅಪ್ಪ ನೀನು ಹಿಂಗೆ ಕೇಳ್ಬೇಡಪ್ಪ, ಭಯ ಆಗುತ್ತೆ ನನಗೆ ಎಲ್ಲ ಅಳಕ್ಕೆ ಶುರು ಮಾಡಿದ್ರಂತೆ.
ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವೆಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ.
ಇನ್ನೊಂದು ಕೊನೆಗೆ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆದು ನರಸಿಂಹ ಮಾಡಬೇಕು. ಅಣ್ಣವ್ರು ಅಂದ್ರಂತೆ, ಅವನು ಕೈ ಮುಗಿದು ಆ ಕಡೆ ಹೋಗಲಿ, ಆ ಶೂಟಿಂಗ್ ಆಮೇಲೆ ಮಾಡ್ಕೊಳ್ಳೋಣ ನಾವು, ಪುನೀತ್ ಎದುರಿಗೆ ಶೂಟಿಂಗ್ ಆಗೋದು ಬೇಡ ಅಂತ ಹೇಳಿ. ಅನಂತ್ ನಾಗ್ ನಾರದನ ಪಾತ್ರವನ್ನು ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಹರಿಹರಿ ಎನ್ನುತ್ತನೇ ಹಾಡು, ಹರಿನಾಮದ ಮಹಿಮೆಯ ನೀನೋಡು.
ಅನಂತ್ ನಾಗ್ ರಂಗಭೂಮಿ ಹಿನ್ನೆಲೆಯಿಂದ ಬಂದವರಲ್ಲ, ಇವರೆಲ್ಲ ರಂಗ ಬೇರೆಯವರೆಲ್ಲ, ಇವರು ರಾಜ್ಕುಮಾರ್ಲ ರಂಗಭೂಮಿಯಿಂದ ಬಂದ, ಅನಂತ್ ನಾಗ್ ಕಲಾತ್ಮಕ ಸಿನಿಮಾಗಳಿಂದ ಬಂದವರು. ಒಂದು ಸಲ ಮಾತಾಡುವಾಗ ಗೋಕಾಕ್ ಚಳುವಳಿಯ ಇದು ಗೋಕಾಕ್ ಚಳುವಳಿ ಸಂದರ್ಭದಲ್ಲೇ ಒಂದು ಸಿನಿಮಾ, ಚಳುವಳಿಯ ಸಂದರ್ಭದಲ್ಲಿ ಅನಂತ್ ನಾಗ್ ರಾಜ್ಕುಮಾರ್ ಎಲ್ಲ ಒಟ್ಟಿಗೆ ಪ್ರವಾಸ ಮಾಡ್ತಾಯಿದ್ರು, ರಾಜ್ಯಾದ್ಯಂತ ಬಸ್ಸಲ್ಲಿ ಪ್ರವಾಸ. ಅವಾಗ ಅನಂತ್ ನಾಗ್ ರಾಜ್ಕುಮಾರ್ಗೆ ಅನಂತ್ ನಾಗ್ ಹೇಳಿದ್ರಂತೆ, ನೀವು ನಾರದನ ಪಾತ್ರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಒಪ್ಪುತ್ತೆ ಅದು.
ಅನಂತಂಗೆ ನಕ್ಬಿಟ್ರೆ, ನಾನು ಎಲ್ಲಿ ಪೌರಾಣಿಕ ಸಿನಿಮಾ ನಾರದ ನಾನು ಮಾಡ್ತಿರೋ ಸಿನಿಮಾ ನೋಡಿದ್ರೆ ಬೇರೆ ಥರ ಸಿನಿಮಾಗಳು ನಾನೇ ಮಾಡಿಸ್ತೀನಿ ರೀ ಅಂತ ಹೇಳ್ಬಿಟ್ಟು ಈ ಸಿನಿಮಾ ಮಾಡುವಾಗ ಅನಂತ್ನಾಗಿ ಹೇಳಿ ಕಳಿಸಿದ್ರಂತೆ, ನೀವು ನಾರದನ್ ಮಾಡಿ ಅನಂತ್ನಾಗ್ ಸರ್ ನಿಮಗೆ ಬೇಕಾದ ಜನ ಸಿಗ್ತಾರೆ ನಾರದನ್ ಮಾಡೋಕ್ಕೆ, ನನ್ನ ಹತ್ರ ಯಾಕೆ ಮಾಡಿಸ್ತಾ ಇದ್ದೀರಾ ಅಂದರೆ, ಇಲ್ಲ ನನಗೊಂದು ಕಲ್ಪನೆ ಇದೆ, ಆ ನಾರದ ನೀವೇ ಆಗ್ತೀರಾ, ಇದರಲ್ಲಿ ನಿಮಗೆ ನಾರದ ಒಂದು ಜಗಳ ಹಚ್ಚಾಕೋದು ಈ ಥರದ್ದು ಒಂದು ನಾರದನೊಂದು ಇದಿದೆಯಲ್ಲ, ಬಹಳ ಗಂಭೀರದ ನಾರದ ಅಲ್ಲ ಇದು, ಇದು ನೀವು ಮಾಡ್ತೀರಿ.
ಹ್ಮ್. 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 ಹ್ಮ್.
ಮತ್ತು ಅದರಲ್ಲಿ ನಾರದ ವಿಜಯ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ನಾರದನ ಪಾತ್ರ ಅಂತಂಗೆ ಮಾಡಿದರು, ಅಷ್ಟೊತ್ತಿಗೆ ಮಾಡಿದರು.
ಹ್ಮ್. ಹ್ಮ್. ಹೌದು. ಹ್ಮ್.
ಅದರಲ್ಲಿ ಇದೇ ಥರದ ತಮಾಷೆ ಈ ಥರದ್ದೆಲ್ಲ ಇರುವಂಥದ್ದು.
ಹ್ಮ್.
ಹಾಗಾಗಿ ನೀವು ನಾರದ ಈ ಸಿನಿಮಾಕ್ಕೆ ನಾರದ ಅವರು ಅಲ್ಲ, ಅದು ಸೋಷಿಯಲ್ ಮೂವಿ, ಅಲ್ಲಿ ನಾರದ ಬೇರೆ, ಇದು ನಾರದ ಬೇರೆ, ಇದು ಪೌರಾಣಿಕ ಸಿನಿಮಾದಲ್ಲಿ ಅಂತಂದರೆ ಮಾಡಿದ್ರು.
ಹ್ಮ್.
ಆಮೇಲೆ ನನಗೆ ಅಣ್ಣವರ ಎಕ್ಸ್ಪೆಕ್ಟೇಷನ್ ಏನು, ನೀವು ಹಿಂಗೆ ಇವ್ರು ಇಂಥ ಪಾತ್ರ ಮಾಡಿದ್ರೆ ಸೂಟ್ ಆಗುತ್ತೆ ಅಂತ ಅದು ಚೆನ್ನಾಗಿ ಮಾಡಿದ್ದಾರೆ ನಾರದನ ಪಾತ್ರವನ್ನು.
ಹ್ಮ್. ಹ್ಮ್ ಹ್ಮ್. ಹೌದು.
ಆಮೇಲೆ ಅದರಲ್ಲಿ ಕೆಲವು ಹಳೆಗನ್ನಡದ ನಂಗೆ ಭಾಷೆಯ ಬಗ್ಗೆ ನಾವು ಈ ಸಾಹಿತಿಗಳೆಲ್ಲ ಒಂದು ಸಲ ಸಿಗುವೆ ನೀ ಕ್ಷಣದಲ್ಲಿ ನಿನ್ನ ನಾಮ ಅಂತ ಒಂದು ಹಾಡಿದೆ.
ಹ್ಮ್. ಹ್ಮ್. ಹ್ಮ್.
ಕ್ಷಣದಲ್ಲಿ ನಿನ್ನ ನಾಂ ಎಲ್ಲಿ ಹೋದರೇನು ನಿನ್ನ ಉಳಿಸೆನು ಸಿಗಿಬೆಂ.
ಎಂಥ ಪ್ರೊನೌನ್ಸಿಯೇಷನ್ನು ಅಣ್ಣ ಅಣ್ಣವ್ರು ಮಾಡಿದ್ದಾರೆ ಅಂತಂದರೆ ಅದು ಬಹಳ ಅದ್ಭುತ.
ಹ್ಮ್.
ಕನ್ನಡ ನಿಮಗೆ ಅದು ಹಳೆಗನ್ನಡ ಅಂತಲೇ ಅನಿಸಲ್ಲ, ಅದು ನಮ್ಗೆ ಅಷ್ಟು, ನಮಗೀಗ ಮಾತನಾಡುವ ಕನ್ನಡ ಎಷ್ಟು ಸ್ಪಷ್ಟವಾಗಿದೆಯೋ ಅಷ್ಟೇ ಸ್ಪಷ್ಟವಾಗಿ ಅದನ್ನು ಅವರು ಮಾಡಿಸಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ಒಂದು ಲಾಲಿ ಲಾಲಿ ಸುಕುಮಾರ ಒಂದಿದೆ, ಕಮಲನಯನ ಕಮಲವದನ ನಾರದನಿಗೆ ಹಾಡುವ ಹಾಡೋದು,
ಹ್ಮ್.
ಕಮಲ ನಯನ ಕಮಲವದನ ಕಮಲ.
ನಮೋ ನಮೋ ನರಸಿಂಹ ಅಲ್ಟಿಮೇಟ್ ಕೊನೆ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಹಾಡಿದು.
ಹ್ಮ್. ಕ್ಲೈಮ್ಯಾಕ್ಸಲ್ಲಿ.
ಮತ್ತು ಬಹಳ ಅದ್ಭುತವಾಗಿ ಸಿನಿಮಾ ಮೂಡ್ ಬಂತು ಭಕ್ತ ಪ್ರಹ್ಲಾದ.
ಹ್ಮ್. ಹ್ಮ್.
ಅದಾದಮೇಲೆ ಬಹಳ ಆಸೆಗಳಿತ್ತು ಅಣ್ಣವ್ರಿಗೆ, ಇನ್ನೊಂದಿಷ್ಟು ಭಕ್ತಿಯ ಸಿನಿಮಾ ಮಾಡಬೇಕು ಅಂತ, ಅದು ಅವಕಾಶ ಆಗಲಿಲ್ಲ.
ಹ್ಮ್. ಹ್ಮ್.
ಸೊ ಬಹುಶಃ ಭಕ್ತಿಯ ಸರಣಿಯನ್ನು ನಾವು ಇಲ್ಲಿಗೆ ಮುಕ್ತಾಯ ಮಾಡೋಣ.
ಹ್ಮ್.